ರಾಜ್ಯದ ಇತ್ತೀಚಿನ ಸುದ್ದಿಗಳನ್ನು ನೋಡಲು PUROGAMI TV ten like ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ. ಸೆಪ್ಟೆಂಬರ್ ಮೂರು ಇಪ್ಪತ್ನಾಲ್ಕರಂದು ಅಥಣಿ ತಾಲೂಕಿನ ಮುರಗುಂಡಿ ಗ್ರಾಮದಲ್ಲಿ ವಿಠೋಬ ದೇವಸ್ಥಾನದ ಕಮಿಟಿ ಹಾಗೂ ಶ್ರೀ ಸಿದ್ಧಾರೂಢ ಮಂಡಳಿ ಸಂಯುಕ್ತ ಆಶ್ರಯದಲ್ಲಿ ಶ್ರಾವಣ ಕಡೆಯ ಮುಕ್ತಾಯ ಸಮಾರಂಭ ಅದ್ದೂರಿಯಾಗಿ ನೆರವೇರಿತು. ಸದರಿ ಕಾರ್ಯಕ್ರಮದಲ್ಲಿ ಅಧಿಕಾರಿ ವರ್ಗದವರನ್ನು ಹಾಗೂ ಸಮುದಾಯದ ಮುಖಂಡರನ್ನು ಸತ್ಕರಿಸಿ ಗೌರವಿಸಲಾಯಿತು. ಶರಣರಾದ ಮಾರುತಿ ಸನ್ಮೂರಿ ಅವರಿಂದ ದುಶ್ಚಟಗಳ ಕುರಿತು ಪ್ರವಚನ ಹಾಗೂ ಶ್ರೀ ಸಿದ್ಧಾರೂಢ ಭಜನಾ ಮಂಡಳಿ ಮುರುಗುಂಡಿ ಹಾಗೂ ಬಸವೇಶ್ವರ ಭಜನಾ ಮಂಡಳಿ ಬಸವನಗರ ತೋಟ ಮೊಳೆ ಇವರಿಂದ ಭಜನಾ ಪದಗಳು ಜರುಗಿ ಇಡೀ ಗ್ರಾಮಕ್ಕೆ ಭಾವೈಕ್ಯತೆ ಸಾರುವ ಕಾರ್ಯಕ್ರಮ ಇದಾಗಿತ್ತು. ಇದೇ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದ ಮುದುಕಪ್ಪ ಸನ್ಮುರಿ, ವಿಶ್ವಾಸ್ ಪವಾರ್, ವೀರಪ್ಪ ಕುಡಚಿ, ಸುರೇಶ್ ವಾಗ್ಮೋಡೆ, ಸುರೇಶ್ ಸಂದಿ, ಕುಮಾರ್ ಗಸ್ತಿ, ಅಶೋಕ್ ಉಪ್ಪಾರ್, ಪುಲ್ಕೇಶಿ ಮಹೇಶ್ ವಾಡ್ಗಿ, ಕುಮಾರ್ ಸನ್ಮೂರಿ, ಕುಮಾರ್ ಬಡಿಗೇರ್, ದಿಲೀಪ್ ಪವಾರ್, ಕುಮಾರ್ ಲಟ್ಟೆ, ರವಿ ಶೇಷುಗೋಳ್ ಇನ್ನೂ ಮುಂತಾದವರು ಹಾಜರಿದ್ದರು.